ಕನಕಪುರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ನಗರದ ಪ್ರವಾಸಿ ಮಂದಿರದಲ್ಲಿ ನಡೆಯಿತು. ಬುಧವಾರ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ವಿಭೂತಿಕೆರೆ ಶಿವಲಿಂಗಯ್ಯ ಕಾರ್ಯಕ್ರಮದ ಚಟುವಟಿಕೆಗಳ ಬಗ್ಗೆ ಮಾಹಿತಿ ನೀಡಿದರು. ಪತ್ರಿಕಾ ಧರ್ಮ ಉಳಿಸಲು ಪತ್ರಕರ್ತರು ಒಗ್ಗೂಡಿ ಶ್ರಮಿಸಬೇಕಾದ ಅಗತ್ಯವಿದೆ. ಇತ್ತೀಚೆಗೆ ಮಾಧ್ಯಮಗಳ ಹೆಸರಿನ ಕೆಲವು ಖೊಟ್ಟಿ ವ್ಯಕ್ತಿಗಳು ಮಾಧ್ಯಮದವರು ಎಂದು ಹೇಳಿ ನುಸುಳಿ ಮಾಧ್ಯಮಗಳ ವಾತಾವರಣ ಕೆಡಿಸುವ ಯತ್ನದಲ್ಲಿರುವವರ ಕುರಿತು ಪತ್ರಕರ್ತರು ಮತ್ತು ನಾವೆಲ್ಲರೂ ಜಾಗೃತರಾಗಬೇಕಿದೆ. ಪ್ರತಿ ತಾಲೂಕಿನಲ್ಲಿ ಪತ್ರಿಕಾ ಭವನದ ನಿರ್ಮಾಣದ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ಬರಲಾಗುತ್ತಿದ್ದು, ಈಗಾಗಲೇ ಮಾಗಡಿ, ಚನ್ನಪಟ್ಟಣ ತಾಲೂಕುಗಳಲ್ಲಿ ಭವನ ನಿರ್ಮಾಣ ಪ್ರಗತಿಗೆ ಚಾಲನೆ ದೊರೆತಿದೆ. ಕನಕಪುರ ತಾಲೂಕು ಪತ್ರಕರ್ತರು ಸಹ ನಿವೇಶನವನ್ನು ಗುರುತಿಸಿ ನಂತರ ಉಪಮುಖ್ಯಮಂತ್ರಿಗಳು ಹಾಗೂ ಇತರೆ ದಾನಿಗಳಿಂದ ಭವನ ನಿರ್ಮಾಣಕ್ಕೆ ಮುಂದಾಗಬೇಕು. ಪತ್ರಕರ್ತರ ಜವಾಬ್ದಾರಿ ಇಂದು ಹೆಚ್ಚಾಗಿದ್ದು ಇದನ್ನು ಅರಿತು ಮುನ್ನಡೆಯಬೇಕಿದೆ ಎಂದು ಕಿವಿಮಾತು ಹೇಳಿದರು. ಜಿಲ್ಲಾ ಉಪಾಧ್ಯಕ್ಷ ಶಿವನಹಳ್ಳಿ ಶಿವಲಿಂಗಯ್ಯ ಮಾತನಾಡಿ, ತಾಲೂಕು ಪತ್ರಕರ್ತರು ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಇಲ್ಲಿರುವ ಪತ್ರಕರ್ತರು ಯಾರೂ ಸ್ಥಿತಿವಂತರಲ್ಲ. ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಲು ಕ್ಷೇಮಾಭಿವೃದ್ಧಿ ನಿಧಿಯನ್ನು ಸ್ಥಾಪಿಸಬೇಕೆಂದು ತಿಳಿಸಿದರು. ಸರ್ಕಲ್ ಇನ್ಸ್ಪೆಕ್ಟರ್ ಅನಂತರಾಮ್ ಶುಭ ಹಾರೈಸಿ ಪತ್ರಕರ್ತರು ಸಮಾಜದಲ್ಲಿ ಹೆಚ್ಚಿನ ಜವಾಬ್ದಾರಿಯಿಂದ ಭಾಗವಹಿಸಬೇಕು ಎಂದರು. ಕಳೆದ ಸಾಲಿನ ಅಧ್ಯಕ್ಷ ಗಿರೀಶ್ ನೂತನ ಅಧ್ಯಕ್ಷ ಟಿಸಿ ವೆಂಕಟೇಶ್ ರವರಿಗೆ ಅಧಿಕಾರ ಹಸ್ತಾಂತರಿಸಿದರು. ನೂತನ ಉಪಾಧ್ಯಕ್ಷ ರಾಜು, ಪ್ರಧಾನ ಕಾರ್ಯದರ್ಶಿ ಕೆವಿ ಮನು, ಖಜಾಂಚಿ ಕುಮಾರ್ ಸೇರಿದಂತೆ ಹಲವು ಪತ್ರಕರ್ತರು ಭಾಗವಹಿಸಿದ್ದರು.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಘಟಕದ ಏನು ಪದಗ್ರಹಣ ಸಮಾರಂಭಕ್ಕೆ ಆಗಮಿಸಿರುವ ನಮ್ಮ ಜಿಲ್ಲಾ ಗೌರವಾನ್ವಿತ ಅಧ್ಯಕ್ಷರಾದಂಥ ವಿಭೂತಿಕೆರೆ ಶಿವಲಿಂಗಯ್ಯನವರೇ ಹಾಗೂ ಮಾಜಿ ಹಾಗೂ ಹಾಲಿ ಜಿಲ್ಲಾ ನಿರ್ದೇಶಕರಾದಂಥ ನಮ್ಮ ಗಿರಿಯವರೇ ಹಾಗೂ ಕನಕಪುರ ತಾಲೂಕು ಅಧ್ಯಕ್ಷರಾದಂಥ ವೆಂಕಟೇಶ್ವರವರೇ, ಉಪಾಧ್ಯಕ್ಷ ರಾಜುರವರೇ, ಪ್ರಧಾನ ಕಾರ್ಯದರ್ಶಿಯಾದಂಥ ನಮ್ಮ ಮನೋರವರೇ, ಖಜಾಂಚಿಯಾದಂಥ ಕುಮಾರ್ ಅವರೇ ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರೇ ಹಾಗೂ ರಾಮನಗರದಿಂದ ಆಗಮಿಸಿರುವ ನಮ್ಮ ಮಧುವರು ಇರ್ಬೋದು, ಅಭಿಯವರು ಇರ್ಬೋದು, ಮತ್ತು ನಮ್ಮ ಸಂದೀಪರು ಅವರು ಸಹ ನಾನು ವಂದನೆ ಅರ್ಪಿಸ್ತಾ, ಈ ದಿನ ತುಂಬ ಸಂತೋಷದ ವಿಚಾರ.
ಅಲ್ಲಿ ಕೂತ್ಕೊಂಡೆ ಬರ್ಕೋ ಹೋಗಿ ನೀವು.
ಯಾಕಪ್ಪ ಅಂದರೆ ಈಗಾಗಲೇ ಈ ನಮ್ಮ ಕನಕಪುರ ಪತ್ರಕರ್ತರ ಸಂಘಕ್ಕೆ ಒಂದು ಒಳ್ಳೆಯ ಇತಿಹಾಸ ಇದೆ. ರಾಮಯ್ಯನವರಿಂದ ಹಿಡಿದು ಪ್ರಕಾಶ್ ಅವರಿಂದ ಒಳ್ಳೊಳ್ಳೆ ಅಧ್ಯಕ್ಷ ನಾನು ಕೂಡ ಆಗಿದೆ. ಈಗ ಕಳೆದ ಬಾರಿ ನಮ್ಮ ಗಿರಿಯವರಾಗಿದ್ದರು. ಒಳ್ಳೊಳ್ಳೆ ಕಾರ್ಯಕ್ರಮ ಅಂದರೆ ಈ ಏನು ಪತ್ರಿಕಾ ದಿನಾಚರಣೆ ಎಲ್ಲ ಮಾಡಿದ್ದಾರೆ. ನಾವು ಹಿಂದೆ ಸಂಘದಿಂದ ಬಂದಾಗ ಏನಪ್ಪ ಅಂದರೆ ಒಗ್ಗಟ್ಟಲ್ಲಿತ್ತು ಅವಾಗ. ಈಗೂ ಒಗ್ಗಟ್ಟಿದ್ದು, ಕೆಲವೊಂದು ಒಬ್ಬರು ಇಬ್ಬರು ಬಿಟ್ಟರಾಗ ಎಲ್ಲರೂ ಒಗ್ಗಟ್ಟಲ್ಲಿ. ಯಾಕಂದರೆ ಪತ್ರಕರ್ತರು ನಾವೆಲ್ಲ ಒಂದೇ ಗುಂಪು. ಈ ಪತ್ರಕರ್ತರಿಗೆ ಏನಪ್ಪ ಅಂದ್ರೆ ನನ್ನೊಂದು ವಿಷಾದ ಏನಪ್ಪ ಅಂದರೆ ಒಬ್ರಿಗೊಬ್ಬರು ಕಾಲು ಹಿಡಿದು ಇವೆಲ್ಲದು ಬೇಕಾಗಿಲ್ಲ, ಇನ್ನು ಮುಂದೆ ಮಾಡಬಾರ್ದು. ಯಾಕಪ್ಪ ಅಂದರೆ ಉದಾಹರಣೆಗೆ ಇಬ್ಬರು ತಗೋತೀವಿ ನಾವು. ನಮ್ಮ ಕಾ ಪ್ರಕಾಶ್ ಅವರು ಒಂದು ಪತ್ರಿಕೆ ಮಾಡ್ತಾರೆ, ಅವ್ರು ಕಿತ್ತಾಕೋದು. ಸುರೇಶ್ ಮಾಡ್ತಿದ್ರು, ನಮ್ಮ ಪತ್ರಕರ್ತರೆ ಹೋಗಿ ಅದನ್ನು ಕಿತ್ತಾಕಿ ಅಂತ ಇದೆಲ್ಲ ನಮ್ಮ ಪತ್ರಕರ್ತರೆ ಹೋಗಿ ಹೋಗಿ ಚಾಡಿ ಹೇಳಿ ಸಂಪಾದಕರಿಗೆ ಅಂಥವೆಲ್ಲ ನಡೀಬಾರ್ದು. ಮತ್ತು ಇನ್ನೇನಪ್ಪ ಅಂದರೆ ನಾವೆಲ್ಲ ಒಗ್ಗಟ್ಟಿದ್ದಾಗ ಏನಾಗುತ್ತೆ, ನಾವು ಯಾರೇ ಸತ್ರ ಕೆಟ್ಟರೆ ಒಂದಷ್ಟು ದುಡ್ಡುಗಳನ್ನು ಕೂಡಿಟ್ಟಿದ್ವಿ. ಉದಾಹರಣೆಗೆ ಮೊಟ್ಟ ಮೊದಲಾಗಿ ನಮ್ಮ ಶಿವಮಾದಯ್ಯ ಅಂತಿದ್ರು ಪಾಪ, ಅವರು ಪತ್ರಿಕೆ ಹೊರಗಿದ್ದರು. ಅವ್ರ ಮನೇಲಿ ಏನೂ ಇಲ್ಲ, ಬಡವರು ಪಾಪ, ಶ್ರೀಮಂತರಿದ್ರು ಬಡವರಾಗಿದ್ದರು. ಇಡೀ ನಮ್ಮ ಪತ್ರಕರ್ತರ ಗುಂಪೆಲ್ಲ ಸೇರಿಕೊಂಡು ಅವರು ದಿವಸ ಮಾಡಿ ಪ್ರತಿಯೊಂದು ಅವ್ರ ಮನೆ ಸುಣ್ಣ ಬಣ್ಣ ಮಾಡಿ ಮಿಕ್ಕಿದ್ದ ಸಾಮಾನು ಅವ್ರ ಮನೆಗೆ ನಾವು ಕೊಟ್ಟದ್ದು ನಮ್ಮ ಬೈ ಸುಮೇಶ್ವರಿಗೆ ನಾವೆಲ್ಲ ಸುರೇಶ್ ಎಲ್ಲ ಸೇರ್ಕೊಂಡು ಮಾಡಿದ್ವಿ. ಮತ್ತು ಇನ್ನೊಬ್ಬರು ಕಾಮಂತ್ ಅಂತಿದ್ರು ಪಾಪ, ಬ್ರಾಹ್ಮಣರು ಅವರು, ಮಕ್ಕಳಿಲ್ಲ, ತೀರ್ಕೊಂಡ್ಬಿಟ್ರು. ಅವ್ರು ಮಣ್ಣು ಮಾಡಿರೋ ದಿಕ್ಕಿಲ್ಲ ಇಲ್ಲಿ. ನಾವು ಸುರೇಶು, ನಮ್ಮ ಶಿವಲಿಂಗಯ್ಯ, ಇನ್ನೊಬ್ಬ ರಾಮ ಸಂಜೀವಯ್ಯ ಇಲ್ಲಿಂದ ನಾವು ಟೆಂಪೋ ಮಾಡ್ಕೊಂಬಿಟ್ಟು ಎಲ್ಲಿ ನಮ್ಮ ಬನಶಂಕರಿ ಸ್ಮಶಾನದಲ್ಲಿ ನಾವೇ ಸ್ನಾನ ಮಾಡಿಸಿ ಪೂಜೆ ಮಾಡಿ ವಿದ್ಯುತ್ ಚಿತಾಗಾರ ಕೊಟ್ಟು ಬಂದ್ವಿ.
ಬಸವನಗುಡಿ, ಬನಶಂಕರಿ ಬನಶಂಕರಿ.
ಈಗ ನಮ್ಮ ರಾಮಯ್ಯನವ್ರು ತೀರ್ಕೊಂಡ್ರು, ಹಾಗೆ ನಾವೆಲ್ಲ ಒಂದು ಒಗ್ಗಟ್ಟಾಗಿ ನಾವು ತೆಗೆದು ಬಂದು ಈಗಷ್ಟು ಇಲ್ಲಿ ಯಾರು ಶ್ರೀಮಂತರೇನಲ್ಲ, ಎಲ್ಲ ಒಂದು ಬೆರಳೆಣ್ಕರು ಒಬ್ಬರೇ ಇಬ್ಬರೇ ಬಿಟ್ಟರೆ ಇದ್ದವ್ರು ಯಾರು ಇದಿಲ್ಲ. ಎಲ್ಲ ತಮ್ಮ ಮನೆ ಸಂಸಾರ ಎಲ್ಲ ನೋಡಬೇಕಾಗುತ್ತೆ. ಏನೇ ಆಗಿ ಬರಲಿ, ಒಬ್ರಿಗೆ ಏನೋ ಕಷ್ಟ ಬಂದಾಗ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಒಬ್ಬರು ಪತ್ರಿಕೆ ಬರೆದ್ಬಿಟ್ಟು ಅಂದ್ಬಿಟ್ರೆ ಆ ಪತ್ರಿಕೆ ಇನ್ನೊಬ್ಬರು ರಾಜಕಾರಣಿಗೆ ತೋರಿಸ್ಬಿಟ್ಟು ಅವ್ರು ಓಡಿಸೋದು ಇವೆಲ್ಲ ನಮ್ಮ ಸುರೇಶನೇ ಸಾಕ್ಷಿ. ಇಬ್ಬರು ಕೈ ಕತ್ತರಿಸಿದ್ರು ಅವ್ರ ಪಾಪ. ಅದಕ್ಕೆ ಅವೆಲ್ಲ ಆಗಬಾರ್ದು. ಯಾಕಂದರೆ ನೋಡಿ, ಒಂದು ಸಾರಿ ಇದೆ ನಮ್ಮ ಬಾಬುರಾವ್ ನೇತೃತ್ವದಲ್ಲಿ ನಮ್ಮ ಒಬ್ಬ ಯಾರು ವಿಶ್ವನಾಥ್ ಅಂತ ಒಬ್ಬ ಪತ್ರಕರ್ತ ಇದ್ದ. ಅವನ ಪತ್ರಿಕೆಯಲ್ಲಿ ಏನೋ ಬರೆದೋದಕ್ಕೆ ಇಡೀ ನಮ್ಮ ಏನು DK Shivakumar ಗುಂಪು ಅವನಿಗೆ ಏಟ ಹೊಡೆದ್ಬಿಟ್ರು. ಹೊಡೆದಾಗ ನಾವೆಲ್ಲ ಗುಂಪು ಸೇರ್ಕೊಂಡು, GN Satish ಇದ್ದರು, ಪ್ರಕಾಶ್, ನಾವೆಲ್ಲ ಸೇರಿಕೊಂಡು, ಸುಬ್ಬಣ್ಣವರು, ರಾಮಣ್ಣವರು ಎಲ್ಲ ಸೇರಿಕೊಂಡು ಬಾಯ್ಕಾಟ್ ಮಾಡಿದ್ವಿ.
ರಾಮಾಯಣ.
ಒಂದು ವರ್ಷ ಯಾವುದೇ ಕಾರಣಕ್ಕೂ DK Shivakumar ಕಾರ್ಯಕ್ರಮ ಮತ್ತು ಕಾಂಗ್ರೆಸ್ನವ್ರ ಕಾರ್ಯಕ್ರಮನ ಮಾಡಬಾರ್ದು, ಬಿತ್ತರಿಸಬಾರ್ದು ಅಂದ್ಬಿಟ್ಟು ನಾವು ತೀರ್ಮಾನ ಮಾಡ್ಕೊಂಡ್ವಿ. ಒಂದು ವರ್ಷ ಯಾರೂ ಒಂದು ಸುದ್ದಿ ಮಾಡಿಲ್ಲ ಸರ್. ಅದೇ ರೀತಿ ಇತ್ತು. ಆಗ DK ಶಿವಕುಮಾರೇ ಬಂದು ಎಲ್ಲರನ್ನೂ ಕರ್ಸ್ಕೊಂಡು ತಪ್ಪಾಯ್ತಪ್ಪ, ಇನ್ಮೇಲೆ ಅವಕ್ಕೆಲ್ಲ ಅವಕಾಶ ಕೊಡಬೇಡಿ, ಕೊಡಲ್ಲ ಅಂದ್ಬಿಟ್ಟು. ಈಗೂ ಅಷ್ಟೇ, ಅವ್ರೇನು ಟೀಕೆ ಮಾಡ್ಬಾರ್ದು ಮತ್ತು ಹೊಗಳ್ತಾರೆ, ಈಗ ಬರ್ರೇ ಅಂತಾರೆ ಈಗ. ಯಾಕಂದರೆ ನಾವೆಲ್ಲ ಒಂದು ಒಗ್ಗಟ್ಟಿದ್ದಕ್ಕೆ ಯಾರೋ ಒಂದು ಇಬ್ಬರು ಮೂರು ಜನ ಸೇರ್ಕೊಂಡು ಈ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ನಾವೆಲ್ಲ ಒಗ್ಗಟ್ಟೆ ಅವಕ್ಕೆ ಅವಕಾಶ ಪಡದೆ ಅಂಥ ತಿಳಿಗೇಡಿಗಳನ್ನ ನಾವು ದೂರ ಇಡಬೇಕಾಗುತ್ತೆ. ಯಾಕಂದರೆ ಎಲ್ಲಿಂದ ಬಂದ್ಬಿಟ್ಟು ಏನೋ ಕೋಟ್ಯಾಂತರ ಲಕ್ಷಾಂತರ ರೂಪಾಯಿ ಮಾಡಿಕೊಂಡು ಅವ್ನ ಪತ್ರಿಕೆ ಸೇರಿಲ್ಲ, ಅವ್ನ ದಿನಪತ್ರಿಕೆ, ನನ್ನ ಸ್ಟೇಟ್ ಪತ್ರಿಕೆ, ಇಲ್ಲೆಲ್ಲ ಒಂದೇ ಪತ್ರಿಕೆ, ಎಲ್ಲ ಸುದ್ದಿ ಬರೋದು ಒಂದೇ.
ದಯಮಾಡಿ ಅದಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ಇದ್ಕೊಂಡು ಬರುವ ಅಧ್ಯಕ್ಷರು ಅಷ್ಟೇ. ಯಾಕಪ್ಪ ಅಂದರೆ ಒಂದಿದು ಅಧ್ಯಕ್ಷರು ಒಂದು ಕಿವಿ ಮಾತು ಹೇಳ್ತೀನಿ, ನೀವು ಅಧ್ಯಕ್ಷತನ ಎಲ್ಲರೂ ನಿಮಗೆ ಒಂದು ಸದಸ್ಯರು, ಒಬ್ಬರೊಬ್ಬ ಅಧ್ಯಕ್ಷರಷ್ಟೇ. ಸ್ವಲ್ಪ ಯಾರಾದರೂ ಎತ್ಕೊಡ್ತಾರೆ ನನ್ನ ಬಗ್ಗೆ ನಿಮ್ಮದು, ಅದನ್ನು ನಿಮ್ಮ ಓನ ಸ್ವಂತ ವಿವೇಚನೆ ಬರಬೇಕು. ಉದಾಹರಣೆಗೆ ನಮ್ಮದೇ ತಗೊಳ್ಳಿ, ನಾನು ಯಾರ್ದೋ ಮಾತು ಕಟ್ಕೊಂಡು ನಾನು ಅಧ್ಯಕ್ಷ ಆಗಿದ್ದು 50,000 ರೂಪಾಯಿ ಇಡ್ಗಂಟು ಇಟ್ಟಿದ್ದೆ. ಇಟ್ಟಿರ್ತಲೆ ಇಬ್ಬರು ತೀರ್ಕೊಂಡ್ರು. ಕರುಣಾಕರ್ ಅಂತ 10,000 ರೂಪಾಯಿ ಕೊಟ್ವಿ, ಇನ್ನೊಬ್ಬರು ನಮ್ಮ ಗಿರಿ ಅಂತ ಸತ್ತು 10,000 ರೂಪಾಯಿ ಕೊಟ್ಟು ಇನ್ನು ಉಳಿದಿದ್ದು ದುಡ್ಡು. ಒಂದು ಸಂಘನ ಒಬ್ಬ ಇದ್ದಿತ್ತು, ಆ ಸಂಘದ ಆಲ್ಟರ್ನೇಟಿಗೆ ಬೇರೆ ಸಂಘ ಮಾಡೋಣ ಅಂದ್ಬಿಟ್ಟು ಆ 40,000 ರೂಪಾಯಿನ ಡ್ರಾ ಮಾಡಿಕೊಂಡು ನನ್ನ ಕೈಲಲ್ಲಿ ಇಸ್ಕೊಂಡು ಇದು ಮಾಡಿಕೊಂಡ್ರು. ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದ್ರು ಇನ್ನೊಂದು ಸಂಘದವರು, ದುಡ್ಡು ತಿಂದಾಕ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಆ ಜಿಲ್ಲೆಗೆಲ್ಲ ಮಾಡಿಬಿಟ್ಟು ನನ್ನ ಅರೆಸ್ಟ್ ಮಾಡೋಕ್ಕೂ ಏನು ಒತ್ತಡ ತಂದರು. ಈ ದುಡ್ಡು ತಿಂದವರು ಯಾರೂ ಸಪೋರ್ಟ್ ಕೊಟ್ಟಿಲ್ಲ ನನಗೆ. ದಯಮಾಡಿ ಅಂತ ಕೆಲಸ ಆಗಬಾರ್ದು. 40 ಇವತ್ತು 500 ರೂಪಾಯಿ ಸಾಯಂಕಾಲವರೆಗೂ ಇರ್ತಾರೆ. 40,000 ರೂಪಾಯಿ ಅಂದೇ ಕಾಲದಲ್ಲಿ 10 ವರ್ಷದಲ್ಲಿ 12 ವರ್ಷದಲ್ಲಿ ನಾನು 40,000 ರೂಪಾಯಿ ಕೈಯಿಂದ ಕಳ್ಕೊಬೇಕಾದಾಗ ಎಷ್ಟು ಹೊಟ್ಟೆ ಉರಿಯುತ್ತೆ ನನಗೆ ಗೊತ್ತಿರ್ತದೆ. ದಯಮಾಡಿ ಅವಕ್ಕೆಲ್ಲ ಅವಕಾಶ ಮಾಡಿದ್ರೆ ತಿಳಿಯಾಗಿ ಸಂಘನ ಒಗ್ಗೂಡಿ ನಡೆಸ್ಕೊಂಡು ಹೋಗ್ಬೇಕು ಅಂತ ಈ ಮೂಲಕ ಕೇಳಿಕೊಂಡು ನಾನು ಮಾತಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ.
ಆತ್ಮೀಯ ಹಿರಿಯ ಪತ್ರಕರ್ತರೇ, ನನ್ನ ಆತ್ಮೀಯ ಸ್ನೇಹಿತರಾದ ಶಾಂತರಾಜ್ ಅವರೇ, ಹಿರಿಯ ಪತ್ರಕರ್ತರಾದ ಪ್ರಕಾಶಣ್ಣವರೇ, ಶಿವಲಿಂಗಣ್ಣವರೇ, ಜಿಲ್ಲಾ ಅಧ್ಯಕ್ಷರಾದ ಯುವಪತಿ ಶಿವಲಿಂಗಣ್ಣವರೇ, ರಾಮಚಂದ್ರ ಅವರೇ, ಶ್ರೀನಿವಾಸ್ ಅವರೇ, ರಾಮು ಅವರೇ, ಬಾಬಣ್ಣ ಅವರೇ, ಹಿತೈಷಿಗಳಾದ ಮನು ಅಂಡ್ ರಾಜು ಅವರೇ, ಎಲ್ಲರಿಗೂ ವಂದಿಸಿ ನನಗೆ ಇಷ್ಟು 3 ವರ್ಷದ ಆಡಳಿತ, 3 ವರ್ಷದಲ್ಲಿ ಒಂದು ವರ್ಷ ಪ್ರಕಾಶನ ಮಾಡಿದರು. ಪ್ರಕಾಶನ ಮಾಡಾದ್ಮೇಲೆ 2 ವರ್ಷ ಪ್ರಕಾಶಣ್ಣವರು ಅವಧಿ ಮುಗ್ದಿರಲಿಲ್ಲ. ರಾಜೀನಾಮೆ ನೀಡಿದ ಮೇಲೆ ಎಲ್ಲರೂ ಸಪೋರ್ಟ್ ಮಾಡಿ ನನ್ನ ಗೆಲ್ಸಿದ್ರು. ಅದಕ್ಕೆ ನಾನು ತುಂಬ ಆಭಾರಿ. ನಾನು ಇವತ್ತು ಈ ಕಾರ್ಯಕ್ರಮದಲ್ಲಿ ಕರೆದಿ ನನ್ನ ಏನು ಸರ್ ಇದು ಅಧಿಕಾರ ಹಸ್ತಾಂತರ ಮಾಡೋಕ್ಕೆ ಅವಕಾಶ ಕೊಟ್ಟರೆ ತುಂಬ ತುಂಬ ಇದಾಗ್ತಾ ಇದೆ,
ಅಧಿಕಾರ ಹಸ್ತಾಂತರ. ಇನ್ನ ಏನು ಇಷ್ಟ ಇಲ್ಲ ಅಂತಾರೆ.
ನೋವಾಗ್ತಿದ್ಯಾ, ಖುಷಿ ಆಯ್ತಿದ್ಯಾ?
ಖುಷಿ ಆಗ್ತಾ ಇದೆ.
ಇಲ್ಲ, ಅವ್ರಿಗೆ ಇಷ್ಟನೇ ಇಲ್ಲ, ಅವ್ರಿಗೆ ಏನಂತ ಗೊತ್ತಿಲ್ಲ.
ಖುಷಿಯಿಂದ ಈಗ ನಮ್ಗೆ ಸಹಕಾರ ನೀಡಿದಂಗೆ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಸಹಕಾರ ನೀಡಿ ಹೆಚ್ಚು ಇವ್ರಿಗೂ ಅದೇ ಥರ ಸಭೆ ನಡೆಸುವಾಗ ಅವಕಾಶ ಕೊಡೋದು ಎಲ್ಲರಿಗೂ ಕೇಳ್ತಾ ಇದ್ದೀನಿ.
ಮನಸ್ಸಿಗೆ ಖೇದ ಉಂಟಾಗ್ತಿದೆ. ನೀವು ದೊಡ್ಡದಂದ್ರೆ.
ನಾನು ಸತ್ಯ ನನ್ನ ಅವಧಿಯಲ್ಲಿ ನಾನು ಏನು ಮಾಡಿದೆ, ಒಂದು ಜಮೀನಿಗೆ ಕರೆದೆ. ಅವಾಗ ಇವರಿದ್ರು ಜಗನ್ನಾಥ್. ಅವಾಗ ಕೆಲವರು ಮಂದಿ ಅಂದ್ರು ಇಲ್ಲ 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 ನಾವು ಅಲ್ಲಿ ಮಾಡೋಕ್ಕಾಗಲ್ಲ ಬರಲ್ಲ ಅಂತ. ಅವರು ಪಾಪ ಜಗನ್ನಾಥ್ ಬರೆದ್ರು, ನಾವು ಒಂದು ಸೈಟ್ ಕೊಡ್ತೀವಿ ಬನ್ನಿ, ನಾವು ಈ ಥರ ಇದ್ದಾಗ ಬನ್ನಿ ಕೊಡ್ತೀವಿ ಅಂತ ನಗರಸಭೆ ಮುಂದಾಗದೆಲ್ಲ ಹೇಳಿದ್ರು. ಯಾರು ಕೋಆಪ್ರೇಟ್ ಮಾಡಿದವರು. ಆ ರೀತಿ ಮಾಡಬೇಡಿ. ಈ ಸತಿ ಎಲ್ಲಾರ್ಗು ಒಗ್ಗಟ್ಟಿಂದ ಸೇರಿಸಿ ನನಗಾದ ಅನುಭವ ಅವ್ರಿಗೆ ಆಗ್ದಂಗೆ ಅಧ್ಯಕ್ಷರು ಏನು ಕರೀತಾರೆ ಅವ್ರಿಗೆ ಹೋಗಿ ಅವ್ರಿಗೂ ಸ್ವಲ್ಪ ಕೋಆಪ್ರೇಟ್ ಮಾಡಿ. ಇಲ್ಲಾಂದ್ರೆ ಲಾಸ್ಟ್ ಟೈಮೇನೆ ಇದು ಸಂಘ ಹಾಕಿ ಆಗ್ತಿತ್ತು, ಸಂಘದ್ದು ಜಮೀನು ಸಿಕ್ಕೇ ಸಿಗ್ತಾ ಇತ್ತು. ಯಾರು ಜಗನ್ನಾಥ್ ಅವ್ರು ಹೇಳಿದ್ರು ಬನ್ನಿ ನಾವು ಕೊಡ್ತೀವಿ ಅಂತ ಹೇಳಿ, ಯಾರು ಕೋಆಪ್ರೇಟ್ ಮಾಡಲ್ಲ. ಕರೆದ್ವಿ, ಮಾಡಲಿಲ್ಲ, ಕೋಆಪ್ರೇಟ್ ಮಾಡಿ ಈಗ ಆಗ ಅಲ್ಲಿ ಇಲ್ಲಿ. ಆಮೇಲೆ ಈಗ ಏನಾದ್ರು ಒಂದು ಮೀಟಿಂಗ್ ಕರೀತು ಅಂದರೆ ಯಾವ್ದೊಂದು ತಂಡ ಬೇರೆ ಆಗೋಗಿತ್ತು, ನಮ್ಮ ಇದರಲ್ಲೇ ಗುಂಪುಗಾರಿಕೆ ಆಗೋಗಿತ್ತು. ಆ ಗುಂಪುಗಾರಿಕೆ ಯಾಕಾಯ್ತು ಅದು ಯಾರು ಅದು ಯೋಚನೆ ಮಾಡಿಲ್ಲ.
ನೀನೇ ಮಾಡಿರ್ಬೇಕು.
ಅವರು ಯಾರ್ದೋ ಮಾತು ಎಟ್ಕಟ್ಕೊಂಡು ಶಿವಲಿಂಗಣ್ಣ ಹೇಳಿದ್ರು ಗುಂಪುಗಾರಿಕೆ ಆಗೋಯ್ತು ಅಂತ. ಗುಂಪುಗಾರಿಕೆ ಮಾಡಿದವ್ರು ಯಾರು? ನನ್ನ ಅನ್ಸಿಕೆಯಲ್ಲಿ ನಮ್ಮ ಸುರೇಶ್ ಅಣ್ಣನೇ ಗುಂಪುಗಾರಿಕೆ ಮಾಡಿದ್ರು ಅಂತ ಹೇಳ್ತೀನಿ. ಹೌದು, ಅವ್ರು ಕರೆಕ್ಟಾಗಿ ಬಂದಿದ್ರೆ ಗುಂಪುಗಾರಿಕೆ ಆಯ್ತಾನೆ ಇರ್ತಿರ್ಲಿಲ್ಲ.
ಎಲ್ಲ ಕಡೆ ಹೇಳಿ ಒಗ್ಗೂಡು, ನೀನು ಒಗ್ಗೂಡಿಸ್ಬೇಕಡೆ ನೀನು ಅಧ್ಯಕ್ಷ ಮಾಡಿದ್ದೇನೆ ಇಲ್ಲ.
ಹೌದು, ಕರೆದು ಅವ್ರು ಕರೆದ್ರು ರೀ, ನಾನು ಅಲ್ಲಿದ್ದೀರಿ ಇಲ್ಲಿದ್ದೀರಿ ಅಂದ್ರು. ಆಮೇಲೆ ಒಬ್ಬ ಪತ್ರಿಕೆ ತರಲ್ಲ, ಪ್ರತಿ ವರ್ಷಕ್ಕೂ ಒಂದೊಂದೊಂದು ಮೆಂಬರ್ಶಿಪ್ಗೆ ಒಂದೊಂದು ಅರ್ಜಿ ತರ್ತಾನೆ. ಅದಾದ್ಮೇಲೆ ಅವನೊಂದು ಇನ್ಸಿಡೆಂಟ್ ಆಯ್ತಂದ್ರೆ ಸ್ವಾಮಿ ಬಗ್ಗೆ ಡೈರೆಕ್ಟಾಗಿ ಹೇಳ್ತೀನಿ. ತಾಲೂಕ್ ಸಂಘ ಇದೆ, ತಾಲೂಕ್ ಸಂಘದ ಅರ್ಜಿನೇ ಕೊಡಲಿಲ್ಲ. ಜಿಲ್ಲಾ ಸಂಘಕ್ಕೂ ಅರ್ಜಿ ಕೊಡ್ತಾರೆ, ತಾಲೂಕ್ ಸಂಘ ಏನು ಕೊಡ್ಕತ್ತು? ಏನು ಬೇಕು ತಾಲೂಕ್ ಸಂಘ ಹೇಳಿ? ತಾಲೂಕ್ ಸಂಘದಲ್ಲಿ ಈಗ ಆಲ್ರೆಡಿ ನಾವು ಲಾಸ್ಟ್ ಟೈಮ್ ರೆಜುಲೇಷನ್ ಮಾಡಿದ್ದು 3 ಮೀಟಿಂಗ್ ಬರ್ದಿದ್ದಾರೆ. ಇವತ್ತು ಉಮೇಶ 3 ಅಲ್ಲ 6 ಮೀಟಿಂಗ್ ಆದ್ರೆ ಇವತ್ತವರೆಗೂ ಎಂಟ್ರಿಲ್ಲ. ಅವ್ನಿಗೆ ಏನು ತಗೋತೀರಿ ಈಗ ಹೇಳಿ? ಈಗ ನನ್ನ ಅವಧಿ ಮುಗೀತು, ಮುಗ್ದಿದ್ರೆ ನಾನು ಇದ್ದಿದ್ದರೆ ಬೇಕಾದ್ರೆ ಸಸ್ಪೆಂಡ್ ಮಾಡಿಸ್ತೇನೆ. ನನ್ನ ಅವಧಿ ಮುಗ್ದಿದೆ, ಅವ್ನಿಗೆ ಏನು ಮಾಡ್ತೀರಿ? ಸ್ವಾಮಿ ಅವತ್ತಿಂದ ಹೇಳೋದು, ಮೊನ್ನೆ ಒಂದು ಮೀಟಿಂಗ್ ಬಂದು ಹೋಗಿದ್ದಾನೆ, ಅವ್ನ ಪತ್ರಿಕೆ ಎಲ್ಲಿ ಬರ್ತಾ ಇದೆ ಹೋಗ್ಲಿ ಹೇಳಿ? ಇಂಥ ಪತ್ರಿಕೆ ಬರ್ತಾ ಇದೆ, ಇಲ್ಲ ಹಿಂಗೆ ಮಾಡ್ತಾ ಇದೆ. ಈಗ ಅದಕ್ಕೆ ಈ ಸತಿ ಏನು ಮಾಡ್ತಾ ಇದ್ದಾರೆ, ಪ್ರತಿಯೊಬ್ಬರಿಗೂ ನಮ್ಮ ತಾಲೂಕು ಸಂಘದಲ್ಲೇ ನಂದೊಂದು ಮನವಿ, ಅಧ್ಯಕ್ಷರೇ ಒಂದು ಮನವಿ ಮಾಡ್ತೀನಿ, ಪ್ರತಿಯೊಬ್ಬರು ಈ ಸತಿ ಮೆಂಬರ್ಶಿಪ್ ಆದಾಗ ಒಂದು ಸುದ್ದಿ ಕೊಟ್ಬಿಟ್ಟು ಅಲ್ಲಿ ಸುದ್ದಿ ಬರ್ಸಿ ನೀವು ಪಾಸ್ ಆದವ್ರನ್ನ ಜಿಲ್ಲಾ ಸಂಘ ಕಳಿಸಿ ಅಂತ ನಾನು ಕೇಳಿದ್ರೆ, ಇನ್ಕ್ಲೂಡ್ ನನ್ನ ಸೇರಿಸಿ ಎಷ್ಟು ಜನ ಇದ್ರೆ ಅಷ್ಟು ಜನಕ್ಕೂ, ಹೊಸ ಮೆಂಬರ್ಗಳಾಗಿರಲಿ ಹಳೆ ಮೆಂಬರ್ ಆಗಿರಲಿ, ನನಗೆ ಆಲ್ರೆಡಿ ಕಾರ್ಡ್ ಬಂದ್ಬಿಟ್ಟೈತೆ, ನಾನು ಕಂಟಿನ್ಯೂ ಅನ್ನೋದು ಅದು ಕೊಡಬೇಡಿ.
ಹೇಳಿ ಸರ್. ಅಧಿಕಾರ ಹಸ್ತಾಂತರ ಪತ್ರಿಕರ್ತರದು.
ಪ್ರತಿಯೊಬ್ರಿಗೂ ಒಂದು ನೀವು ಇದೇ ನಮ್ಮ ಸಂಘದಲ್ಲಿ ಎಲ್ಲರೂ ಒಂದು ಇದು ಮಾಡಿ ಒಂದು ಎಕ್ಸಾಮ್ ಬರ್ಸಿ ಅವ್ರನ್ನ ದಯವಿಟ್ಟು ಪಾಸ್ ಮಾಡಿ ಕಳಿಸಿ, ನನಗೆ ಅದೊಂದು ಖುಷಿ ಆಗುತ್ತೆ. ಸುಮ್ಮನೆ ಏನು ಇಲ್ಲ ಅಲ್ಲಿ ಬರ್ತಾರೆ. ಆಮೇಲೆ ಕೆಲವೊಂದು ಏನು ಮಾಡ್ತಾರೆ, ಬರೋದು ಒಬ್ಬ ಯಾರೋ ಒಂದು 5 ಜನ ಪತ್ರಿಕೆ ತಂದ್ರೆ 40 ಜನ ಹೋಗಿರ್ತಾರೆ, ಅಲ್ಲಿ ಎಲ್ಲಾನು ಒಂದೇ ಥರ ನೋಡ್ತಾರೆ, ಮೇಲಿಂದ ಕೆಳಮಟ್ಟಕ್ಕೆ ಎಲ್ಲ. ಈಗ ಸುರೇಶನ ಸುದ್ದಿ ತರ್ತಾರೆ, ಅವನು ಒಂದೇ ಥರ ನೋಡ್ತಾರೆ, ನಾನು ಸುದ್ದಿ ತರ ನನ್ನ ಒಂದೇ ಥರ ನೋಡ್ತಾರೆ. ಯೋಚನೆ ಮಾಡಿ ಅವ್ರಿಗೂ ನಮಗೂ ತಾರತಮ್ಯ ಎಲ್ಲ ಬಂತು ಅಂತ. ಆ ಥರ ನಾನು ನೋಡಿ ಎಲೆಕ್ಷನ್ ಸಾರಿ ಈ ಸತಿ ಏನಾದ್ರು ಮೆಂಬರ್ಶಿಪ್ ಕೊಡ್ತೀನಿ ಅಂದಾಗ ಅವ್ರಿಗೊಂದು ಕ್ವಶನ್ ಪ್ರಶ್ನೆಗಳ ಕೊಟ್ಟು ಅವ್ರ ಹತ್ರ ತಗೊಂಡು ದಯವಿಟ್ಟು ಅವ್ರಿಗೊಂದು ಮೆಂಬರ್ಶಿಪ್ ಕೊಡಿ ಅಂತ ಕಳಕಳಿ ಕೇಳ್ಕೊಳ್ತೀನಿ.
ಸದಸ್ಯತ್ವ.
ಆಮೇಲೆ ನನಗೆ ನಾನು ಲಾಸ್ಟ್ ಟೈಮ್ ಮಾಡಿದಾಗ ದಯವಿಟ್ಟು ಯಾರಿಗೂ ಹೊಸ ಅಧ್ಯಕ್ಷರು ಮಾಡಬೇಡಿ, ಅವರೆಲ್ಲರೂ ಕರೆದ್ರೆ ಹೋಗಿ ಅವ್ರಿಗೆ ಸಪೋರ್ಟ್ ಕೊಡಿ. ಯಾಕೆಂದ್ರೆ ನಾವೆಲ್ಲ ಒಂದ್ಸತಿ DK Shivakumar ಮನೆಗೆ ಹೋಗೋಣ, ಈಗ ಬಂದೆ ಆಗ ಬಂದೆ ನಂಗೆ ಟೈಮ್ ಇದೆ, ಅರ್ಧದಾರಿಗೆ ಬಂದು ಬಸ್ ಹತ್ತು ಹೋಯ್ತಾರೆ, ಇಲ್ಲಿ ಬಂದು ಬಂದು ಹೇಳ್ಕೊತಾರೆ. ಅದು ಮಾಡಬೇಡಿ. ಆಗಲ್ಲ ಕಂಟಿನ್ಯೂ ಆಗಿ ಹೇಳಿ, ನಾನು ಬರೋಕ್ಕಾಗಲ್ಲ ಅಂತ ಹೇಳ್ಬಿಡಿ, ಅವರು ಖುಷಿಯಾಗಿರ್ತಾರೆ, ಇನ್ಯಾರು ಅವ್ರು ಆರ್ಡರ್ ಮಾಡ್ಕೊಳ್ತಾರೆ, ಬರ್ತಾರೆ ಅನ್ನೋದು. ಪ್ರಕಾಶನ ಒಬ್ಬರೇ ನಮ್ಮ ಟೈಮ್ಗೆ ಅದು 4:30 ಹೇಳಿದ್ರು 4:20 ಕರೆಕ್ಟಾಗಿ ಬಂದು ನಿಂತಿತ್ತು. ಪ್ರಕಾಶನ ಒಬ್ಬರೇ ನಮ್ಮ ಕಂಡಂಗೆ, ನನ್ನ ಇನ್ಕ್ಲೂಡ್ ನಾವು ರಾಮನಾನು ನಾನು ಬರಬೇಕು, ಒಂದು 5 ನಿಮಿಷ 10 ನಿಮಿಷ ಲೇಟಾಗಿ ಬರ್ತಿದ್ದ, ಪ್ರಕಾಶನ ಒಬ್ಬರೇ ಬರ್ತಿದ್ದವರು. ಯಾರೋ ಕರೆದ್ರೆ ಅದು ಬರ್ತಾರೆ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಅಂತ ಹೇಳ್ಕೊಂಡು ಹೊಂಟೈತಾರೆ, ನನ್ಗೆ ಅಲ್ಲಿ ಬರ್ತೀರಿ ಫೋನ್ ಇಲ್ಲಿ ಬರ್ತೀರಿ, ಏನಾದ್ರು ನಾವು ಹೋಯ್ತಾ ಹೋಯ್ತಾ ಏನೋ ಮಾತಾಡಿದ್ರೆ ಅಲ್ಲಿ ಮುನ್ಸ್ಕೊಂಡು ಹೊಟ್ಟೈತಾರೆ, ಬಸ್ ಹೊತ್ತೋಯ್ತೀನಿ ಬಿಡ್ರಿ ನಿಲ್ಸ್ರಿ ಅಂತ ಡೋರ್ ತೆಗಿತಾರೆ, ಕಾರ್ ಹೋಯ್ತಾ ಇದ್ರೆ. ಇವೆಲ್ಲ ಮಾಡಿದ್ರೆ ಯಾವ ರೀತಿ ಸಂಘ ಒಗ್ಗಟ್ಟಾಯ್ತದೆ ಹೇಳಿ? ಆ ಒಗ್ಗಟ್ಟಾಗಬೇಕು, ಚೆನ್ನಾಗಿರ್ಬೇಕು ಅಂದರೆ ಎಲ್ಲರೂ ಕೈ ಜೋಡಿಸ್ಬೇಕು. ಈಗ ಅಧ್ಯಕ್ಷ ಅಂತ ಹೇಳಿ ಏನು ನಾನು ಒಬ್ಬನೇ ಹೇಳೋದು ಅಧ್ಯಕ್ಷ ಆಗಿ ಅಂತೇಳಿ ನೀವೆಲ್ಲ ಸಹಕಾರ ಕೊಡೋದಕ್ಕೆ ವೆಂಕಟೇಶ್ ಅಧ್ಯಕ್ಷ ಆದದ್ದು. ಈಗ ಯಾರು ಒಬ್ರು ಆಪೋಸಿಟ್ ಕ್ಯಾಂಡಿಡೇಟ್ ಆಗಿದ್ರೆ ಎಲ್ಲಿ ನಾನು ನಿಮಗೆ ಆಗ್ತಾ ಇತ್ತು, ಎಲೆಕ್ಷನ್ ಆಗ್ತಿತ್ತು. ಅವಾಗ ನೀವು ಓಟ್ ಹಾಕಿದ್ರೆ ತಾನು ವೆಂಕಟೇಶ್ ಗೆಲ್ತಾ ಇದ್ದದ್ದು, ನಾನೊಬ್ಬ ಓಟ್ ಹಾಕಿದ್ರೆ ವೆಂಕಟೇಶ್ ಗೆಲ್ತಿದ್ರಾ?
ದಯವಿಟ್ಟು ನೀವೇ ಕೋಆಪ್ರೇಟ್ ಮಾಡಿದ್ದೀರಿ, ಆ ಕೋಆಪ್ರೇಟ್ಗೆ ಸಂಘದ ಘನತೆನ ಉಳಿಸಿ, ದಯವಿಟ್ಟು ರಿಕ್ವೆಸ್ಟ್. ಯಾಕೆಂದ್ರೆ ನಾನು ಹೇಳ್ದೆ ಹೋಗಿದೆ ಅಂತ ನಾನು ಎದುರು ಹೇಳ್ತಾ ಇಲ್ಲ, ನಾನು ನಿಮ್ಮ ಸೇವಕನೇನೆ. ಜಿಲ್ಲೆಗೆ ಕಳಿಸಿದ್ರೆ ನಿಮ್ಮ ಓಟ್ ಇಲ್ಲದೆ ನಾನು ಜಿಲ್ಲೆಯಲ್ಲಿ ಗೆಲ್ಲಿಲ್ಲ, ನಿಮ್ಮ ಸಹಕಾರದ ನಾನು ಜಿಲ್ಲೆಯಲ್ಲಿ ಗೆದ್ದಿನಿ. ನಾನು ನಿಮ್ಮ ಸೇವಕನೇನೆ. ನೀವು ಇಲ್ಲೇನೇ ಗೊತ್ತಾಗ್ತೀರಿ, ಜಿಲ್ಲೆಗೆ ತಗೊಂಡೋಗಿ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಕೊಡ್ತೀನಿ, ನಮ್ಮ ಉಪಾಧ್ಯಕ್ಷ ಇದ್ದಾರೆ, ಅವ್ರ ಸಹಕಾರ ತಗೊಂಡು ಹೋಗ್ತೀನಿ. ನಾನು ಇನ್ನೂ ಚಿಕ್ಕ ಹುಡುಗ, ಇನ್ನೂ ಬೆಳಿಬೇಕಾದ ಬೇಜಾನ್ ಐತೆ. ನಿಮ್ಮ ಸಹಕಾರ ದಯವಿಟ್ಟು ನನಗೆ ನೀಡಿ.
ಅಧ್ಯಕ್ಷರಾದಂಥ ಶಿವಪತಿ ಶಿವಲಿಂಗನವರು ಸಂಘದ ಬಗ್ಗೆ, ಸದಸ್ಯರ ಬಗ್ಗೆ ಎರಡು ಹಿತನುಡಿ ನುಡಿಬೇಕು ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಹಿರಿಯ ಉಪಾಧ್ಯಕ್ಷರಾದ ಶಿವನಹಳ್ಳಿ ಶಿವಲಿಂಗಣ್ಣವರೇ ಹಾಗೂ ನಮ್ಮ ಜಿಲ್ಲಾ ನಿರ್ದೇಶಕರಾದ ಗಿರೀಶ್ ಅವರೇ ಹಾಗೂ ಇದೀಗ ತಾನೇ ಆಗಮಿಸಿದ ನಮ್ಮ ಸರ್ಕಾರಿ ಸದಸ್ಯರಾದ ಅನಂತರಾಮ್ ಸರ್ ಅವರೇ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಪತ್ರಕರ್ತರ ಏಳಿಗೆಗಾಗಿ ರಾಜ್ಯಾದ್ಯಂತ ಸುಮಾರು 3000ಕ್ಕೂ ಹೆಚ್ಚು ಸದಸ್ಯರನ್ನು ಒಳಗೊಂಡು ಕಾರ್ಯನಿರ್ವಹಿಸ್ತಾ ಇದೆ. ಈ ನಿಟ್ಟಿನಲ್ಲಿ ಸಂಘ ಇರುವುದು ಕಾರ್ಯ ಮರೆತವರಿಗೆಲ್ಲ, ಕಾರ್ಯನಿರತರಿಗಾಗಿ. ಇಲ್ಲಿ ಯಾವುದೋ ಒಂದು ವಿಸಿಟಿಂಗ್ ಕಾರ್ಡ್ ಪತ್ರಕರ್ತಿಗೆ ದಯಮಾಡಿ ಅವಕಾಶ ಮಾಡಿಕೊಡ್ಬೇಡಿ. ಜಿಲ್ಲಾ ಸಂಘ ತಾಲೂಕು ಸಂಘದ ಜೊತೆ ಸದಾ ಇರ್ತದೆ. ನಿಮ್ಮ ಆಗು ಹೋಗುಗಳಿಗೆ ಸದಾ ಸ್ಪಂದನೆ ಇರ್ತದೆ. ನೀವು ಎಷ್ಟೇ ಏನೇ ಸಮಸ್ಯೆ ಇದ್ದರೂ ಜಿಲ್ಲಾ ಸಂಘ ತಂದರೆ ನಾವು ಅದನ್ನ ಬಗೆಹರಿಸ್ತೀವಿ. ಈಗ ನಮ್ಮ ಜಿಲ್ಲಾ ಸಂಘ ನೂತನವಾಗಿ ನಿಮ್ಮ ಆಶೀರ್ವಾದ ಮಾಡಿದಿರಿ, ಒಂದು ಒಳ್ಳೆಯ ತಂಡವನ್ನು ನಮಗೆ ಕೊಟ್ಟಿದ್ದೀರಿ. ಆ ತಂಡದವರ ಉಪಯೋಗಿಸ್ಕೊಳ್ಳೋದು ಮತ್ತು ನಿಮ್ಮೆಲ್ಲರ ಸಹಕಾರ, ನಿಮ್ಮ ಅಭಿವೃದ್ಧಿ. ನಾವು ಒಂದು ಜಿಲ್ಲಾ ಸಂಘ ಒಂದು ನಿವೇಶನ ಮಾಡಿ ಒಂದು ಭವನವನ್ನು ನಿರ್ಮಾಣ ಮಾಡಬೇಕು ಅಂತ ನಮ್ಮ ಕನಸಿದೆ. ಆ ಕನಸನ್ನ ನನಸು ಮಾಡೋ ನಿಟ್ಟಿನಲ್ಲಿ ನಿಮ್ಮಗಳ ಸಹಕಾರನೂ ಕೂಡ ಬೇಕು. ಮುಂದಿನ ದಿನಗಳಲ್ಲಿ ಮತ್ತು ಕನಕಪುರ ತಾಲೂಕಲ್ಲೂ ಕೂಡ ನೀವು ನಿವೇಶನ ಮಾಡೋಕ್ಕೆ ಗಟ್ಟಿಯಾಗಿ ನಿಲ್ಲಬೇಕು. ಹಾಗೆಯೇ ಈ ಒಂದು ಕನಕಪುರ ತಾಲೂಕು ಅಂದರೆ ಮುಂದೆಲ್ಲ ಎಲೆಕ್ಷನ್ನು ಅದು ಇದು ಅನ್ನೋರು, ಈ ಬಾರಿ ನಮಗೆ ಖುಷಿ ಕೊಟ್ಟದ್ದೇನು ಅಂದರೆ ಅವಿರೋಧ ಆಯ್ಕೆ, ಒಂದು ಒಳ್ಳೆಯ ವಾತಾವರಣವನ್ನು ಸೃಷ್ಟಿ ಮಾಡಿದ್ರಿ. ನಮ್ಗೆ ಯಾವುದೇ ಗೊಂದಲ ಇಲ್ಲದೇ ನಿಮ್ಮ ಸದಸ್ಯರು ಸಹಕಾರ ಭಾಳ ಅತ್ಯುತ್ತಮವಾಗಿತ್ತು. ಒಂದು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಈಗ ಎಲ್ಲ ಬೇರೆ ಮಾಡಿಗೆ ಹೋದೋ ನಿಮ್ಮ ಕನಕಪುರದೇ ಕೊಂಡಾಡ್ತಾರೆ, ಚನ್ನಪಟ್ಟಣಕ್ಕೆ ಹೋದೋ ನಿಮ್ಮ ಕನಕಪುರದೇ ಕೊಂಡಾಡ್ತಾರೆ, ನಮ್ಮ ಜಿಲ್ಲಾ ಕೇಂದ್ರದಲ್ಲಿ ಕನಕಪುರದೇ ಅಂದರೆ ರಾಜ್ಯ ಮಟ್ಟದ ರಾಜ್ಯಾಧ್ಯಕ್ಷರು ಕೂಡ ಈ ಮಾತನ್ನ ಹೇಳಿದ್ರು, ಕನಕಪುರ ಭಾಳ ಈಸಿಯಾಗಿ ಮಾಡಿದ್ರಿ, ಒಳ್ಳೆ ತಂಡ ನಿರ್ಮಾಣ ಮಾಡಿ ಅಲ್ಲಿ ಎಲ್ಲ ಸಹಕಾರ ಕೊಡಿ, ಒಳ್ಳೆ ಒಂದು ಇದು ಆಗಲಿ ಅಂತ ಹೇಳಿದ್ರು. ಅದು ನಮಗೆ ಖುಷಿ ಆಯಿತು. ಈ ನಿಟ್ಟಿನಲ್ಲಿ ನಮ್ಮ ಜಿಲ್ಲಾ ಸಂಘ ನಿಮ್ಮ ಜೊತೆ ಇರ್ತದೆ ಸದಾ. ಮತ್ತು ದಯಮಾಡಿ ಕಾರ್ಯ ಮರೆತರನ್ನು ಪತ್ರಕರ್ತನಾಗಿ ಮಾಡಬೇಡಿ, ಕಾರ್ಯನಿರತರಾಗಿ ಪತ್ರಕರ್ತರನ್ನ ಮಾಡಿ, ಅವರ ಆಗು ಹೋಗುಗಳಿಗೆ ಸ್ಪಂದಿಸಿ. ಮತ್ತು ನಿಮ್ಗೆ ನಮ್ಮ ಜಿಲ್ಲಾ ಸಂಘದಿಂದ ಏನೇ ಸಹಕಾರ ಕೇಳಿದ್ರು ನಾವು ಕೊಡೋಕೆ ತಯಾರಾಗಿದ್ದೀವಿ. ನೀವು ಆ ನಿಟ್ಟಿನಲ್ಲಿ ಕೆಲಸ ಮಾಡಿ. ಮತ್ತು ಕ್ಷೇಮಾಭಿವೃದ್ಧಿ ನಿಧಿ ನಿಮ್ಮಲ್ಲಿ ಇದೆಯಾ?
ಇಲ್ಲ ಇಲ್ಲ ಮಾಡಬೇಕು ಅಂತ.
ಮತ್ತು ನಮ್ಮ ಜಿಲ್ಲಾ ಸಂಘದಲ್ಲಿ ಇದೆ, ಆ ಜಿಲ್ಲಾ ಸಂಘದಲ್ಲಿ ನಿಮ್ಗೆ ಕ್ಷೇಮಾಭಿವೃದ್ಧಿನ ನಾವು ಕೊಡ್ತೀವಿ. ನಿಮ್ಮ ತಾಲೂಕು ಸಂಘದಲ್ಲೂ ಕೂಡ ಅದು ಮಾಡ್ಕೊಳ್ಳಿ. ನಿಮ್ಮ ಮುಂದಕ್ಕೆ ಕಷ್ಟದ ಸಂಕಷ್ಟದಲ್ಲಿರುವಂಥ ಪತ್ರಕರ್ತರಿಗೆ ಹೆಲ್ಪ್ ಆಗುತ್ತೆ. ನಾವು ಕೂಡ ಜಿಲ್ಲಾ ಮಟ್ಟದಲ್ಲಿ ಬೇರೆ ರೀತಿಯಲ್ಲಿ ಒಂದು ಹೊಸ ಆಲೋಚನೆಯನ್ನು ಮಾಡ್ತಾ ಇದ್ದೀವಿ. ಆ ಆಲೋಚನೆಯನ್ನು ಮುಂದಿನ ದಿನಗಳಲ್ಲಿ ಕಾರ್ಯಗತ ಮಾಡಬೇಕು ಅಂತಿದ್ದೀವಿ. ಕ್ಷೇಮ ನಿಧಿನ ಇನ್ನೂ ಹೆಚ್ಚು ಮಾಡಿ ಯಾವುದೇ ಒಬ್ಬ ಪತ್ರಕರ್ತ ಸಂಕಷ್ಟದಲ್ಲಿ ಸಿಕ್ಕಿದ್ರೆ ಅವನಿಗೆ ನೆರವಾಗುವ ರೀತಿಯಲ್ಲಿ, ತಕ್ಷಣ ನೆರವಾಗುವ ರೀತಿಯಲ್ಲಿ ಒಂದು ಕಾರ್ಯಗತ ಮಾಡಬೇಕು ಅಂತ ಹೇಳ್ಕೊಂಡಿದ್ದೀವಿ. ಅದು ಏನೋ ಆದರೆ ಎಲ್ಲರಿಗೂ ನೆರವಾಗುತ್ತೆ. ಮತ್ತು ಕ್ಷೇಮ ಅಭಿವೃದ್ಧಿ ನಿಧಿ ನಮ್ಮ ಜಿಲ್ಲಾ ಸಂಘದಲ್ಲಿ ಈಗಾಗಲೇ ಸುಮಾರು ಜನ ಕೊಟ್ಟಿದ್ದೀವಿ. ಒಂದು ಈಗ ತಕ್ಷಣಕ್ಕೆ ಒಂದು 4 ಜನಕ್ಕೆ ಕೊಡಬೇಕಾಗಿದೆ. ಇನ್ನು ಮುಂದಿನ ಸಭೆಯಲ್ಲಿ ತೀರ್ಮಾನ ಮಾಡಿ ಕೊಡ್ತೀವಿ. ನೀವು ಕೂಡ ಆದಷ್ಟು ನಿಧಿ ಕ್ಷೇಮಾಭಿವೃದ್ಧಿ ನಿಧಿ ಮಾಡಿ ಅಂತ ಹೇಳ್ತಾ, ಮತ್ತು ನಮ್ಮ ಸಹಕಾರ ಸದಾ ಇರ್ತದೆ ಅಂತ ಹೇಳ್ತಾ ನೂತನ ಪದಾಧಿಕಾರಿಗಳಿಗೆ ಶುಭ ಹಾರೈಸಿ ಮತ್ತು ತಮ್ಮೆಲ್ಲರೂ ವಂದಿಸುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಸಂಘದ ಕಾರ್ಯಚಟುವಟಿಕೆಗಳ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ನೀಡಿದಿಂದ ಜಿಲ್ಲಾಧ್ಯಕ್ಷ ಶಿವಲಿಂಗ ಅವರಿಗೆ ತುಂಬ ಧನ್ಯವಾದಗಳು. ಈಗ ನೂತನ ಪದಾಧಿಕಾರಿಗಳ ಅಧ್ಯಕ್ಷರಿಗೆ ಮಾಜಿ ಅಧ್ಯಕ್ಷರು ಪದಗ್ರಹಣ ತಮ್ಮ ಕೈಯಿಂದ ಹಸ್ತಾಂತರ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಖುಷಿ ಕೊಡಪ್ಪ, ಸಿಗಿದ್ದರೆ ಮಾಡ್ತಾ ಇದ್ದೆ.
ಮಧುಣ್ಣ ಕೊಡ್ತು.
ಕಾರ್ಕಿ
ಮನು, ನೀನು ಬಂದ್ಬಿಡು.
ಕಾರ್ಕಿ
ಕಾರ್ಕಿ ವೆಂಕಟೇಶ್ ಕಾರ್ಕಿ ಇಸ್ಕೊಳ್ರಿ.
ಮಧುಣ್ಣ ಏ ಈಗ ಸೆಕ್ರೆಟರಿ ಬ್ಯಾನರ್ ಕಳಿಸಿ ಬರ್ರಿ, ಬ್ಯಾಂಕ್ ಕಳಿಸಿ ಬರ್ರಿ, ಆ ಕಡೆ ಬರ್ರಿ.
ಎಲ್ಲ ಒಂದೇ ಕಡೆ ಬರ್ಬಿಡಿ, ಬನ್ನಿ.
ಬನ್ನಿ ಆ ಕಡೆ.
ಫೋಟೋ ಕಡೆ ನೋಡಿ ದಯವಿಟ್ಟು.
ಸರ್ ಬನ್ನಿ ಸರ್.
ಈ ಸುಂದರ ಪತ್ರಕರ್ತರ ಪದಗ್ರಹಣ ಸಮಾರಂಭದಲ್ಲಿ ಕೇಂದ್ರ ಬಿಂದುವಾಗಿರುವಂಥ ಹೊಸ ಅಧ್ಯಕ್ಷರಾದಂಥ ವೆಂಕಟೇಶ್ ಅವರೇ, ಉಪಾಧ್ಯಕ್ಷರಾದಂಥ ರಾಜೇಶ್ ಅವರೇ ಹಾಗೂ ಎಲ್ಲ ಪದಾಧಿಕಾರಿಗಳೇ, ಬಹುಶಃ ಒಂದು ಸಂತೋಷಕರವಾದ ಸುದ್ದಿ, ಯಾವುದೇ ಎಲೆಕ್ಷನ್ ಇಲ್ಲದೆ ನೀವು ಒಂದು ಅಧ್ಯಕ್ಷನ ಸ್ಥಾನನ ನಾವು ಹಸ್ತಾಂತರ ಮಾಡಿ, ನಾವು ಯಾವುದೇ ಎಲೆಕ್ಷನ್ ಇಲ್ಲದೆ, ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲದೆ ನಾವೊಂದನ್ನು ಒಂದು ಎಲೆಕ್ಷನ್ ನಡೆಸಿದ್ದೀವಿ ಅನ್ನೋದಕ್ಕೆ ಭಾಳ ಖುಷಿ ಕೊಡೋ ಸಂಗತಿ. ಅಂದರೆ ನಿಮ್ಮ ಅನ್ಯೋನ್ಯತೆ ತೋರಿಸ್ತಾ ಇದೆ ಈ ಪತ್ರಕರ್ತರ ಏನು ಈ ನಿಮ್ಮ ಒಂದು ಸಂಘದಲ್ಲಿ ಅನ್ಯೋನ್ಯತೆ ತೋರಿಸ್ತಾ ಇದೆ. ಬಹುಶಃ ನಾನು ಕಳೆದ 10 ವರ್ಷಗಳಿಂದ ನಾನು ಎಲ್ಲ ಮ್ಯಾಕ್ಸಿಮಮ್ ಎಲ್ಲ ಪತ್ರಕರ್ತಗಳ ಚಿರಪರಿಚಿತನೇ. ಬಹುಶಃ ಆಗ್ಲಿಂದನೂ ತಮ್ಮ ಆರ್ಟಿಕಲ್ ಆಗಲಿ, ಇಲ್ಲಾಂದರೆ ತಮ್ಮ ಸಹಕಾರಿಗಳಾಗಲಿ ಭಾಳಷ್ಟು ಪಡ್ಕೊಂಬಂದವನು. ಈ ನಾವು ತಪ್ಪು ಮಾಡಲಿ ಸಹಿ ಮಾಡಲಿ ಅದನ್ನು ತಿದ್ದಿ ಇಲ್ಲಿವರೆಗೂ ನಮ್ಮ ಜೊತೆ ಅಂಥ ಒಂದು ವಿಶ್ವಾಸ ಗಳಿಸಿರುವಂಥ ಒಂದು ಪತ್ರಕರ್ತ ಸಂಘ ಕನಕಪುರ ಸಂಘ. ಸೊ ಭಾಳ ಖುಷಿ ಕೊಟ್ಟಿರುವಂಥ ಸಂಘ. ಪತ್ರಕರ್ತರ ಸಂಘ ಅಂತಂದರೆ ಎಲ್ಲ ಏನೇ ಸಮಾಜದಲ್ಲಿ ಯಾವುದೇ ಒಳಿತು ಕೆಟ್ಟದನ್ನ ಧೈರ್ಯವಾಗಿ ಪ್ರಶ್ನಿಸಿ ನೀವು ಒಂದು ಎಲ್ಲನೂ ಒಂದು ಒಳ್ಳೆ ಹಂತಕ್ಕೆ ತರುವಂಥ ಧೈರ್ಯವಂತರು ನೀವೆಲ್ಲ.
ನೀವೆಲ್ಲ ಒಗ್ಗಟ್ಟಿದ್ರೆ ಖಂಡಿತವಾಗಿಯೂ ಇನ್ನಷ್ಟು ಯಾವುದು ಏನು ತಪ್ಪು ಹಾದಿಗಳಲ್ಲಿ ನಡೆಯುವಂಥ ಎಲ್ಲ ವಿಚಾರಗಳಾಗಲಿ, ಇನ್ನೊಂದು ಯಾವ್ದು ಕೆಲಸಗಳಾಗಲಿ ತಿದ್ದುವಂಥ ಕೆಲಸ ನೀವು ಮಾಡುವಂತಾಗಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಅಭಿಪ್ರಾಯನ ಹಂಚ್ಕೋಬೇಕು ಅಂತ ಕೇಳ್ಕೊತೀನಿ.
ಆತ್ಮೀಯ ಎಲ್ಲ ನನ್ನ ಸಂಘದ ಸದಸ್ಯರಲ್ಲಿ ಮತ್ತು ಪದಾಧಿಕಾರಿಗಳಲ್ಲಿ ನಾನು ಮೊದಲನೆಯದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಎಲ್ರಿಗೂ ಕೂಡ ಇವತ್ತಿನ ದಿನ ಹಿಂದಿನ ಅಧ್ಯಕ್ಷರಾದಂಥ ಎಸ್ ವಿ ಗಿರೀಶ್ ಅವರು ಸತತವಾಗಿ 2 ವರ್ಷಗಳ ಕಾಲ ಅವರು ಸಂಘನ ನಡ್ಸ್ಕೊಂಡು ಬಂದಿದ್ದಾರೆ. ನಡ್ಸ್ಕೊಂಡು ಬಂದ ನಂತರ 2025-28ನೇ ಸಾಲಿಗೆ ಚುನಾವಣೆ ನಡೆದಾಗ ಅದರಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ನನ್ನ. ಅವರೆಲ್ಲರಿಗೂ ಕೂಡ ನಾನು ಇವತ್ತಿನ ದಿನ ಆಭಾರಿಯಾಗಿದ್ದೇನೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೇನೆ ಮೊದಲನೇದಾಗಿ. ನಂತರ ನಮ್ಮ ಸಂಘದಲ್ಲಿ ಸಾಕಷ್ಟು ಗೊಂದಲಗಳಿದೆ. ಆ ಗೊಂದಲಗಳನ್ನ ನಾವು ನಿವಾರಣೆ ಮಾಡ್ಕೋಬೇಕು. ಮತ್ತು ನಾವು ಪ್ರತಿ ವರ್ಷ ನಾವು ಮಾನವೀಯ ಮೌಲ್ಯಗಳನ್ನ ಕಳ್ಕೊತಾ ಇದ್ದೀವಿ ಅಂತ ಅನ್ನಿಸ್ತಾ ಇದೆ ನನಗೆ. ಯಾಕಂದರೆ ನಮ್ಮಲ್ಲೇ ವೈಯಕ್ತಿಕ ವಿಚಾರಗಳನ್ನ ತಗೊಳ್ಳೋದು, ಅದನ್ನು ವೈಯಕ್ತಿಕವಾಗಿ ಬೇರೆ ಬೇರೆ ಕಡೆ ಎಲ್ಲ ವಿಚಾರನ ವಿನಿಮಯ ಮಾಡೋದು, ಇವೆಲ್ಲದರಿಂದ ನಾವು ಮಾನವೀಯತೆಯನ್ನು ಕಳ್ಕೊತಾ ಇದ್ದೀವಿ ಅಂತ ಅನ್ನಿಸ್ತಾ ಇದೆ. ಯಾವುದೇ ಸಭೆ ಸಮಾರಂಭಗಳಿಗೆ ಹೋದಾಗ ಅಲ್ಲೂ ಕೂಡ ನಮಗೆ ಸರಿಯಾದಂಥ ಗೌರವಗಳು ಸಿಗ್ತಾ ಇಲ್ಲ. ಅದನ್ನು ಉಳಿಸ್ಕೋಬೇಕಂತಂದರೆ ನಾವೆಲ್ಲರೂ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕು. ಹಾಗೆ ನಾನು ಸರ್ಕಲ್ ಇನ್ಸ್ಪೆಕ್ಟ್ರು ಅನಂತರಾಮ ಸರ್ ಹತ್ರ ಒಂದು ರಿಕ್ವೆಸ್ಟ್ ಏನಂತಂದರೆ, ತಮ್ಮ ಸಹಯೋಗದಲ್ಲಿ ನಮ್ಮ ಪತ್ರಕರ್ತರು ಮತ್ತು ಪೊಲೀಸ್ ಇಲಾಖೆ ಎರಡೂ ಸೇರಿ ಒಂದು ಜನೋಪಯೋಗಿ ಕಾರ್ಯಕ್ರಮಗಳು ಮಾಡೋದಕ್ಕೆ ತಾವು ಸಹಕಾರ ಕೊಡ್ಬೇಕಂತೇಳಿ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಇನ್ನೊಂದು ಏನಂತಂದರೆ, ಈಗ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಕನಕಪುರ ಹೊರತುಪಡಿಸಿ ಮಾಗಡಿ, ರಾಮನಗರ, ಚನ್ನಪಟ್ಟಣ ಇಲ್ಲೆಲ್ಲ ಕೂಡ ಸಂಘದ ನಿವೇಶನಗಳಾಗಿದೆ. ಕೆಲವು ಕಟ್ಟಡಕ್ಕೆ ಶಂಕುಸ್ಥಾಪನೆಯನ್ನು ಕೂಡ ಮಾಡಿದ್ದಾರೆ. ಆದರೆ ಇದು ಉಪಮುಖ್ಯಮಂತ್ರಿಗಳ ಕ್ಷೇತ್ರ, ಆದರೂ ಇಲ್ಲಿ ನಮಗೆ ಇನ್ನೂ ಸಂಘಕ್ಕೆ ನಿವೇಶನನೇ ಆಗಿಲ್ಲ. ಅದನ್ನು ಎಲ್ಲರೂ ಒಗ್ಗಟ್ಟಿಂದ ನಾವೆಲ್ಲ ಸೇರಿ ಸಂಘಕ್ಕೆ ನಿವೇಶನ ಮಾಡಿ ಒಂದು ಸುಸಜ್ಜಿತವಾದಂಥ ಒಂದು ಭವನವನ್ನು ನಿರ್ಮಾಣ ಮಾಡಬೇಕು. ಎಲ್ಲರದ್ದು ಸಹಕಾರ ಬೇಕಂತೇಳಿ ನಾನು ಕೇಳ್ಕೊತೀನಿ ಈ ಸಂದರ್ಭದಲ್ಲಿ. ನಮಸ್ಕಾರ.
ಹೀಗೆ ತಮ್ಮ ಬಿಡುವಿಲ್ಲದ ವೇಳೆಯಲ್ಲೂ ಆಗಮಿಸಿ ತಮ್ಮ ಹಿತವಚನ ನೀಡಿದಂಥ ವೃತ್ತ ನಿರೀಕ್ಷಕರಾದ ಅನಂತರಾಮ ಸರ್ಗೆ ಅಭಿನಂದನೆಗಳು ಸಲ್ಲಿಸ್ತೀವಿ.
ಫಸ್ಟ್ ಅಲ್ಲ.
ಎಲ್ಲಿಲ್ವೇ ಹಸಿರು? ಚೆನ್ನಾಗಿಲ್ಲ.